ನಮಸ್ಕಾರ ಸ್ನೇಹಿತರೆ, ತಾವಿಲ್ಲಿಗೆ ನೋಡ್ಬೋದು soil multiplayer ಭಾರತ ದೇಶದಂಥ ಲಕ್ಷಾಂತರ ಜನ ಯೂಸ್ ಮಾಡ್ತೀರಿ, ನಾವು ಯೂಸ್ ಮಾಡ್ತೀವಿ. ನೀರಿನಲ್ಲಿ, ಗೊಬ್ಬರದಲ್ಲಿ ಈ ಥರ ನಾವು ಒಂದು soil multiplayer ಕೊಡೋದಿರ್ತದೆ. ನಾನು ಹೊಸ ಒಂದು ಪದ್ಧತಿಯಲ್ಲಿ soil multiplayer ನಾನೀಗ ನನ್ನ ಒಂದು ಜೋಳದ ಬೆಳೆಗೆ, ಇದು ಜೋಳ ಇದೆ, ಈ ಜೋಳದ ಬೆಳೆಗೆ soil multiplayer ಗೊಬ್ಬರದಲ್ಲಿ ಹೊಡ್ಯಾಕ ಅನುಕೂಲ ಆಗ್ತಾಯಿಲ್ಲ. ಅದನ್ನು ಹೊಸ ಟೆಕ್ನಾಲಜಿ ಒಬ್ಬ ರೈತರು ಹೇಳಿದ್ರು, ನಾನು ಈ ಥರ ಬಿಡ್ತೀನಿ ಅಂತ ಹೇಳಿ. ಅದಕ್ಕೆ ನಾನು ಆ ರೈತರು ನಮ್ಗೆ ಹೇಳಿದ ಪ್ರಕಾರ ಇಲ್ಲಿ ಒಂದು ಇದು ಕಟ್ಟಿಟ್ಟು ನಾನು ನೋಡ್ಬೋದು ನೀವು ಗಂಟ ಅರ್ಧ ಕೆ ಜಿ soil multiplayer ಇದರಲ್ಲಿ ಕಟ್ಟಿ ಅರಿವಿಯಲ್ಲಿ ನಾನು ಹರಿಯೋ ನೀರಿನಲ್ಲಿ ಮುಂದೆ ಹಿಂಗೆ ಕೆಳಗೆ ಇಟ್ಬಿಟ್ಟಿದ್ದೀನಿ. ಇದನ್ನು ಹೆಂಗೆ ಆತೈತಂದ್ರೆ ಈ ಸದ್ ನೀವು ನೋಡ್ಬೋದು, ಈ ನೀರು ಮುಂದೆ ಹೋಗಿ ಯಾವ ಟೈಪ್ ಆಗಿದೆ ಅಂತಂದ್ರೆ ಈ ಥರ ಉಣ್ತಾ ಇದೆ. ಅಂದ್ರೆ ಇದು ನೀರು ಎಲ್ಲಿ ಉಣ್ತದ, ಎಲ್ಲ ಕಡೆ ನೀರು ಎಲ್ಲಿ ಹಸಿಯಾಗಿ ಉಣ್ತದ ಅಲ್ಲಿ ತನಕ soil multiplayer ಭೂಮಿಗೆ ಈ ಥರ ಹೋತಿರ್ತದ. ಇದು ಒಂಥರ ಹೊಸ ಟೆಕ್ನಾಲಜಿ, ಒಳ್ಳೆಯ ಅನುಕೂಲ ಆಗ್ತದಂತ ನನಗೆ ಅನಿಸ್ತದ. ತಮ್ಗೆ ಬ್ಯಾರಲ್ನಲ್ಲಿ ಬಿಡೋದಾಗಲಿ, ಬ್ಯಾರಲ್ ತೊರೋದಾಗಲಿಲ್ಲ, ಗೊಬ್ಬರದಲ್ಲಿ ಹಾಕೋದು ಅನಾನುಕೂಲ ಆತಿತ್ತಂದ್ರೆ ನೀವು ಕಟ್ಟಿ ಈ ಥರ ನೀರಾಗಿಡ್ಬೋದು. ಲೈನ್ ಹೋದು ಅಂದ ತಕ್ಷಣ ಅದನ್ನು ತಂದು ಇಂಥದ್ದೊಂದು ಬಕೆಟ್ ಇದೆಯಲ್ಲ, ಈ ಬಕೆಟ್ನಲ್ಲಿ ಎತ್ತಿ ಇಡಬೇಕು. ಮತ್ತೆ ಯಾವಾಗ ಮೋಟ್ರ್ ಚಾಲೂ ಆಗ್ತದ ಅವಾಗ ಎತ್ತಿ ನೀರು ಬೀಳಲು ಇಟ್ರೆ ಈ ಥರ ನೋಡ್ಬೋದು ನೀವು. ತುಂಬ ಚೆನ್ನಾಗಿ ನೀರು ತುಂಬ ಕಲ್ತು ಹೋಗ್ತಾ ಇದೆ, ಒಂದೇ ಅಳತಿ ಹೋಗ್ತಾ ಇದೆ, ಹೆಚ್ಚು ಕಡಿಮೆ ಏನೂ ಹೋಗ್ತಾ ಇಲ್ಲ ಈ ಥರ. ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ತುಂಬ ಬಿರುಸಾಗಿದೆ ಇದು ಗಂಟು. ಅರ್ಧ ಕೆ ಜಿ ಒಂದು ಎಕರೆ ಆಗೋ ಮಟ್ಟ ಆಗ್ತಾ ಇದೆ ಇದು. ಅರ್ಧ ಕೆ ಜಿ ಕಟ್ಟಿದ್ದೀನಿ ನಾನು, ಒಂದು ಕೆ ಜಿಯಲ್ಲಿ ತೆಗೆದಿಟ್ಟಿದ್ದೀನಿ. ಅರ್ಧ ಕೆ ಜಿ ಈ ಥರ ನಾನು ಈಗ ಕಟ್ಟಿಟ್ಟಿದ್ದೀನಿ. ಭಾಳ ಚೆನ್ನಾಗಿ ಹೊಲ ತುಂಬ ಹರಿದು ಹೋಗ್ತಾ ಇದೆ. ಇದು ಒಳ್ಳೆ ಮೆಥಡ್ ಅಂತ ಅನಿಸ್ತಾ ಇದೆ ನನಗೆ. ತುಂಬ ಈಸಿಯಾಗಿ ಬಿಡ್ಬೋದು. ನೀರು ಈ ಥರ ಬೀಳ್ತಾ ಇದೆ. ಇದು ಬಾವಿ ನೀರು. ಈ ಬಾವಿ ನೀರಿಗೆ ನಾನೀಗ ಈ ಥರ ಬಿಟ್ಟಿದ್ದೀನಿ. ನಮಸ್ಕಾರ. ಹಮಾರ ಫ್ರೆಂಡ್ ಬಾಯಿ ಅವ್ರ ಬೈನು, ತಮ್ಮೆಲ್ಲರಿಗೂ soil multiplayer ಹೇಗಿದೆ ಅಂತ ಗೊತ್ತು. Soil multiplayer use ಈ ಟೈಪ್ನು ಮಾಡ್ಬೋದು. ನಾವು ಗೊಬ್ಬರದಲ್ಲಿ ಕಲಿಸಿ ಕೊಡ್ತಿರ್ತಿದ್ದೇವೆ, ಡೈರೆಕ್ಟಾಗಿ ನೀರಾಗೂ ಕಲಿಸಿ ಕೊಡ್ತಿರ್ತಿದ್ದೇವೆ. ಅದೇ ಥರ ನಾವೊಂದು ಈ ಟೈಪ್ ಪ್ರಯೋಗ ಮಾಡಿದ್ದೀನಿ. ಈಗ ನೋಡ, ನಮಗೊಂದು ಅರ್ಧ ಕೆ ಜಿ ಇಟ್ರೆ ಈ ಥರ ಈ ಥರ ಇಲ್ಲಿ ಗಂಟು ಇಟ್ಟಿದ್ದೇವೆ ನಾವು, ನೋಡ್ಬೋದು. ಅರ್ಧ ಕೆ ಜಿ ಇದು ನಾವು ಒಂದು ಅರ್ಬಿಯಲ್ಲಿ ಕಟ್ಟಿಟ್ಟಿದ್ದೇವೆ. ಅಂದ್ರೆ ನಮಗೆ ಎಲ್ಲಿ ಬೀಳ್ತದ ಏನಿಲ್ಲ, ಹೆಂಗೆ ಮಾಡ್ಬೇಕಂತ ಬ್ಯಾಲೆನ್ಸ್ ಹತ್ತಲ್ಲ. ಈ ಥರ ಇಲ್ಲಿ ಇದನ್ನು ನೀರಿನಲ್ಲಿ ಒಗೆದು ಬಿಟ್ಟೇವಿ. ಈ ಥರ ಏನದಲ್ಲ ಇದು ಹಿಂಗೆ ಹೋಗ್ತಾ ಇದೆ, ನೋಡ್ಬೋದು. ಈಸಿಯಾಗಿದೆ soil multiplayer, ತುಂಬ ಈಜಿ. ಹಾಯ್ ಫ್ರೆಂಡ್, ನಾನು ತೋರಿಸ್ತಾ ಇದ್ದೀನಿ ಹಂಗೆ ನಿಮ್ಗೆ. ತುಂಬ ಹೊಲ ತುಂಬ ತಾನೇ ಹೋತೈತಿ ಆಟೋಮೆಟಿಕ್. ಒಂದು ಎಕರೆಗೆ ಒಂದು ಕೆ ಜಿ ಕೊಡೋದು ಈ ಥರ ಕಟ್ಟಿಟ್ರೆ ಒಂದು ಎಕರೆ ಆರಾಮ್ ಸರಿ ಕೊಡ್ಬೋದು ನೀವು. ಈಗ ಉಣ್ತಾ ಇದೆ.